ಕರ್ನಾಟಕ ರಾಜ್ಯ ಕೈಗಾರಿಕಾ ಮತ್ತು ಮೂಲ ಸೌಲಭ್ಯ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರಾದ ಖುಷ್ಬೂ ಗೋಯಲ್ ಚೌಧರಿ ಅವರು ಗುರುವಾರ ಸಕಲೇಶಪುರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಆನೆಮಹಲ್ ಸಮೀಪದ ಅಡ್ಡಾನಗುಡ್ಡೆಯ ಭೂಕುಸಿತ ಪ್ರದೇಶಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಹಾಸನ ಜಿಲ್ಲಾಧಿಕಾರಿ ಡಿ ಸತ್ಯಭಾಮ ಅವರಿಂದ ಭೂಕುಸಿತದ ಬಗ್ಗೆ ವಿವರವಾದ ಮಾಹಿತಿ ಪಡೆದರು. ಭೇಟಿಯ ವೇಳೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರವು ತಮಗೆ ಅಗತ್ಯ ಇರುವ ಭೂಮಿಯನ್ನು ಮಾತ್ರ ಸ್ವಾಧೀನಪಡಿಸಿಕೊಂಡಿದ್ದು, ರಸ್ತೆಯ ಅಂಚಿನ ಮೇಲ್ಭಾಗದಲ್ಲಿ ವಾಸಿಸುವವರಿಗೆ ಯಾವುದೇ ಪರಿಹಾರ ಒದಗಿಸದ ಕಾರಣ ಸ್ಥಳೀಯರು ತಮ್ಮ ಜಾಗವನ್ನು ತೆರವುಗೊಳಿಸಿಲ್ಲ ಎಂದು ತಿಳಿದುಬಂದಿದೆ. ಈ ಬಗ್ಗೆ ಕೂಡಲೇ ರಸ್ತೆಯ ಅಂಚಿನ ಮೇಲಿರುವ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳುವಂತೆ ಖುಷ್ಬೂ ಗೋಯಲ್ ಅವರು ಸೂಚಿಸಿದರು. ನಂತರ ದೋಣಿಗಲ್, ಭೀಮೇಶ್ವರ ಎಸ್ಟೇಟ್ ಮತ್ತು ದೊಡ್ಡ ತಪ್ಪಲು ಭಾಗದ ಭೂಕುಸಿತ ಪ್ರದೇಶಗಳಿಗೂ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತದನಂತರ ಸಕಲೇಶಪುರದ ಪ್ರವಾಸಿ ಮಂದಿರದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಭೂಕುಸಿತ ಸಮಸ್ಯೆಯ ಕುರಿತು ಚರ್ಚಿಸಿದರು.
ಅದು ಅವ್ರ ಹೆಸರಲ್ಲೇ ಇದೆ, ಡೆಮಾಲಿಷ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದೊಂದು ಸ್ವಲ್ಪ ಪ್ರೊಟೆಕ್ಷನ್.
ಡೆಮಾಲಿಷ್ ಮಾಡಿಸಿ ನೀವು.
ಅದು ಯಾ ವಾಲ್ ಯಾರು ಬಿಟ್ಟು ಬಿಲ್ಡ್ ಮಾಡಿದಿರಿ?
ಎಸ್ ಮ್ಯಾಮ್. ಇದು ನಮ್ಮ ಇದರಿಂದ ಮುನ್ಸಿಪಾಲಿಟಿ ಕಡೆಯಿಂದಲೇ ರಿವಿಟ್ಮೆಂಟ್ ವಾಲ್ ಮಾಡಿಸಿದ್ದು ಮೇಡಮ್.
ಓ, ಮುನ್ಸಿಪಾಲಿಟಿ ಕಡೆಯಿಂದ.
ಹಾಂ, ಈಗ ಚೀಫ್ ಆಫೀಸರ್ ಇದ್ದಾರೆ.
ಮುನ್ಸಿಪಾಲ್ಟಿ ಅವ್ರು ಬರಪ್ಪ
ಇದು ಯಾಕೆ ಮಾಡಿದಿರಿ ವಾಲ್, ರಿವೆಟ್ಮೆಂಟ್ ವಾಲ್?
ನಿಮ್ಮ ಕಡೆಯಿಂದ, ನಿಮ್ದ ಪ್ರೈವೇಟಾ?
ಬಟ್ ಇದು ಹೋಲ್ಡಪ್ ಆಗಿಲ್ಲ.
ಮೇಡಮ್ ಇಲ್ಲ, ಓನ್ ಮೇಡಮ್, ಅವ್ರದ್ದೇ ಸ್ವಂತ.
ಒಳ್ಳೆ
ಅವರು ಪ್ರಾಪರ್ಟಿ ಓನರ್ ಇಲ್ಲೇ ಇದ್ದಾರೆ ಮೇಡಮ್.
ಮನೆ
ಮತ್ತೆ ಬಿಡಿ, ಅವ್ರ ಸ್ವಂತ ಆದರೆ.
ಇಲ್ಲೇ ಬಾರ್ ಪರಂಸ್ವಾಮಿ.
ಅದು ಯಾರು ಕನ್ಸ್ಟ್ರಕ್ಟ್ ಮಾಡಿದಿರಿ ಇದು?
ಮೇಡಮ್, ಇವ್ರದ್ದೇ ಮೇಡಮ್ ಮನೆ.
ನೀವು ನೋ, ಬಟ್ ಇದು ರಿವೆಟ್ಮೆಂಟ್ ವಾಲ್ ಯಾರು ಕನ್ಸ್ಟ್ರಕ್ಟ್ ಮಾಡಿದಿರಿ?
ರಿವಿಟ್ಮೆಂಟ್ ಹಿಂದೆ ಮುನ್ಸಿಪಾಲಿಟಿ
ಇದು ನಮ್ಮಿಂದ ಆಗ್ಯದ ಮೇಡಮ್ ಹಿಂದೆ.
ಯಾಕೆ ಬಟ್ ಹೋಲ್ಡ್ ಮಾಡಿಲ್ಲ?
ಅಂದರೆ ಪ್ರೊಟೆಕ್ಷನ್ ಇದು
ಓಲ್ಡ್ ಮೇಡಮ್.
ಬಟ್ ಹೋಲ್ಡ್ ಆಗಿಲ್ಲ.
ಇರಲಿಲ್ಲ ಮ್ಯಾಮ್, ತುಂಬ years back, thirty forty years back
ಇಲ್ಲ, ಒಂದು thirty years ಆಗಿದೆ ಮೇಡಮ್.
Madam, thirty five forty years back ಈ ಮನೆ ಓನರು ಕರೀಂ ಸಾಬ್ರು ಅಂತ
ಹ್ಞೂ
ಹಾಂ,
ಅವರು ಇದು ಕಟ್ಸಿದ್ದು.
ಅವರು ಮಾಡಿದಿರಿ ಅಥವಾ ಮುನ್ಸಿಪಾಲಿಟಿ ಮಾಡಿದಿರಿ?
ಇಲ್ಲ, ಮುನ್ಸಿಪಾಲ್ಟಿ ಎಲ್ಲ ಅಲ್ಲ, ಇದು ಓನ್ ಓನ್ ಬಿಲ್ಡಿಂಗ್ ಓನ್ ಕಟ್ಸ್ಕೊಂಡಿದ್ದೀವರು ಈ ಮನೆ
municipality ಮಾಡಿದ್ದು ಅಂತೆ.
ಅವರು ಸ್ವತಃ ಮಾಡಿದಿರಿ?
ಸ್ವತಃ ಮಾಡಿದ್ದು.
ಆಯ್ತು, ಏನಕ್ಕೆ ಕಟ್ಟಿದ್ದು ಅಲ್ಲಿ ನೀರೆಲ್ಲ ಬರುತ್ತೆ ಅಂತ?
ಹಾಂ,
ಹಾಂ, ನೀರೆಲ್ಲ ಡೌನ್ ಆಗುತ್ತೆ ಅಂತ ಹೇಳಿ
ಬಟ್ ಈಗ ಏನು ಮಾಡ್ಬೋದು ನಿಮಗೆ? ಏನು
ಮೇಡಮ್, ಅದೇ ಮೇಡಮ್, ಹೊಸ ರಿವಿಟ್ಮೆಂಟ್ ಒಂದು ಕಟ್ಸ್ಕೊಡಿ.
ಈಗ ಒಂದ್ಸಲ ಇದೆ ಮಾಡ್ತಾ ಇದ್ರೆ, ಬಟ್ ಅದು ಲ್ಯಾಂಡ್ ಮೇಲೆ ಇದೆ, ಅವರ ಲ್ಯಾಂಡ್ ಏನು ಆಗ್ತಾ ಇದೆ?
ಇವ್ರದ್ದು ಇವ್ರದ್ದು ಮೇಡಮ್.
ನಾನು ನಮ್ಮದೇ ಮೇಡಮ್.
ನಿಮ್ ನಿಮ್ಮ ಮೇಲೆ ಇದೆ.
ಪ್ರಾಪರ್ಟಿ ಓನರ್.
ನೀವು ಎಲ್ಲಿ ನೀವು ಎಲ್ಲಿ ವಾಸನೆ ಮಾಡ್ತಾ ಇದ್ದೀರಾ?
ಹಾಂ.
ನಾವು ಈಗ ಅದ್ರ ಪಕ್ಕದಲ್ಲೇ ಈಗ ಆ ಕಡೆಗೆ ಶಿಫ್ಟ್ ಆಗಿದ್ದೀವಿ. ಪಕ್ಕದಲ್ಲಿ, ಇದ್ರ ಪಕ್ಕದಲ್ಲೇ ಇನ್ನೊಂದು ಮನೆ ಇದೆ.
ಹ್ಞೂ
ಹಾಂ
ಒಟ್ಟಿಗೆ ಅಲ್ಲಿ ನಾಲ್ಕು ಮನೆ ಇದೆ ಮೇಡಮ್. ಈಗ
ಆಯ್ತು, ಈ ಮನೇಲಿ ಯಾರೂ ಇರೋದು ಬೇಡ,
ಇಲ್ಲ
ಖಾಲಿ ಮಾಡಿದ್ದೀವಿ ಮೇಡಮ್
ಹಾಂ, ಇದು
ಮೇಡಮ್, ಶಿಫ್ಟ್ ಮಾಡ್ತಾ
ಅರ್ಧ.
ಪ್ಲೀಸ್ ಹಾಂ
ಇತ್ತು, ವಾಸ
ಖಾಲಿ ಮಾಡಿಸಿ.
ಇನ್ಶೋರ್ ಮಾಡಿ.
ಮಾಡ್ತಿಲ್ಲ ಮೇಡಮ್.
ಮತ್ತೆ ಇದು ಏನಿದೆ, ಇದು
ನೀವು ಸ್ವಲ್ಪ ನೋಡ್ಕೋಬೇಕಪ್ಪ.
ಸರಿ ಮೇಡಮ್, ಆಯ್ತು ಮೇಡಮ್.
ಹಿಂದ್ಗಡೆ ಶಾಪ್ ಇದೆ ಸ್ವಲ್ಪ ಸಣ್ಣ, ಅದು ಮತ್ತೆ ಏನು ಯೂಸ್ ಮಾಡ್ತಾ ಇಲ್ಲ ಶಾಪ್.
ಹಾಂ, ಇದೆ ಮೇಡಮ್. ಹಾಂ, ಇದ್ದಾರೆ ಮೇಡಮ್, ಅದರಲ್ಲಿ ಇದ್ದಾರೆ.
ಈ ಸಭೆಯಲ್ಲಿ ಜಿಲ್ಲಾಧಿಕಾರಿ ಡಿ ಸತ್ಯಭಾಮ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪೂರ್ಣಿಮಾ, ಸಕಲೇಶಪುರ ಉಪವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಸೇರಿದಂತೆ ಇತರರು ಹಾಜರಿದ್ದರು.